ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಚಿಕನ್ ಇದುಕಿನ ಬೇಳೆ ಸಾಂಬಾರು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಒಂದು 3/4 kg ಚಿಕನ್ನ ತೊಗೊಂಡು ಒಂದು 3 ಟೈಮ್ಸ್ ವಾಶ್ ಮಾಡಿ ಕುಕ್ಕರಲ್ಲಿ ಬೇಯಿಸೋದಕ್ಕೆ ಅಂತ ಹಾಕಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಉಪ್ಪನ್ನು ಈಗ ಆ್ಯಡ್ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಅಂದರೆ ನೋಡಿ ಇಷ್ಟು. ಇದು ಸ್ಪೂನು ವೈಟ್ ಇರೋದ್ರಿಂದ ಸ್ವಲ್ಪ ಕಾಣ್ತಾ ಇಲ್ಲ ನೋಡಿ. ಇಷ್ಟನ್ನು ಆ್ಯಡ್ ಮಾಡ್ಕೊತೀನಿ. ಬೇಕು ಅಂದರೆ ಚಿಕನೆಲ್ಲ ಬೆಂದ ನಂತರ ಸಾಕಾಗಲಿಲ್ಲ ಅಂದರೆ ನಾವು ಸಾಂಬಾರು ಮಾಡಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು. ಈಗ ಕುಕ್ಕರ್ನ ಪ್ಲೇಟ್ನ ಕ್ಲೋಸ್ ಮಾಡಿ ಒಂದು 3 to 4 times cooker whistle ಬರೋ ತನಕ ವೆಯ್ಟ್ ಮಾಡ್ತೀನಿ. ಸಾಂಬಾರು ಮಸಾಲೆಗಂತ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಚಿಕ್ಕದು ಶುಂಠಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ, 2 ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದಿಷ್ಟನ್ನು ನೀಟಾಗಿ ಬಿಡಿಸಿ ಒಗ್ಗರಣೆ ಮಾಡ್ಕೊತೀನಿ. ಫಸ್ಟಿಗೆ ಒಗ್ಗರಣೆ ಮಾಡಿಕೊಂಡು ಮತ್ತು ಮಿಕ್ಸಿಯಲ್ಲಿ ಮಸಾಲೆ ಜೊತೆ ಆ್ಯಡ್ ಮಾಡ್ಕೊತೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಒಂದು ಟೊಮೆಟೊ, ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ಫಸ್ಟು ಫ್ರೈ ಮಾಡ್ಕೊಳ್ತೀನಿ, ಗ್ರೈಂಡ್ ಅಂದರೆ ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕೆ ಮುಂಚೆ. ಈಗ ನೀಟಾಗಿ ಫ್ರೈ ಆಗಿದೆ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಡ್ರೈ ಪುದೀನನ ತೊಗೊಂಡು ನಾನೀಗ ನೆನೆಸಿಟ್ಕೊಳ್ಳಿ, ವಾಶ್ ಮಾಡಿ ಒಂದೆರಡು ಸರಿ ನೆನೆಸಿಟ್ಕೊಳ್ತೀನಿ.
ಒಂದು 10 ಮಿನಿಟ್ಸ್ ನೆನೆಸಿಟ್ಕೊಂಡ್ರೆ ಸಾಕು. ಒಂದು 10 ಮಿನಿಟ್ಸ್ ನೆಂದ ನಂತರ ಮಿಕ್ಸಿಯಲ್ಲಿ ಮಸಾಲೆ ಜೊತೆ ಆ್ಯಡ್ ಮಾಡಿ. ಒಂದು 2 ಟೈಮ್ಸ್ ವಾಶ್ ಮಾಡಿದ್ದೀನಿ ಪುದೀನ ಸೊಪ್ಪು, ಡ್ರೈ ಪುದೀನನ. ಈಗ ಇಷ್ಟು ನೀರು ಜೊತೆ ನಾನು ನೆನೆಸಿಟ್ಕೊಳ್ತಿದ್ದೀನಿ. ನೆನೆಸಿಟ್ಕೊಂಡು ಅಂದರೆ ಒಂದು 10 ನಿಮಿಷ ನೆನೆಸಿಟ್ಕೊಳ್ಬೇಕು. ನೆನೆಸಿಟ್ಕೊಂಡು ಒಂದು 10 ನಿಮಿಷ ಆದಮೇಲೆ ನಾನು ಮಸಾಲೆ ಎಲ್ಲ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊತೀನಲ್ಲ, ಅದ್ರ ಜೊತೆನೇ ಇದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಆ್ಯಡ್ ಮಾಡ್ಕೊಬೇಕಾದ್ರೆ ನೀಟಾಗಿ ಪುದೀನನ ನೋಡಿ ಈ ಥರ ಹಿಂಡಿ ತೊಗೊಳ್ಬೇಕಾಗುತ್ತೆ. ನಾನು ಯಾವಾಗಲೂ ಡ್ರೈ ಪುದೀನನೇ ಜಾಸ್ತಿ ಯೂಸ್ ಮಾಡೋದು, ಹಸಿ ಪುದೀನ ಕಡಿಮೆ ಯೂಸ್ ಮಾಡೋದು. ಈಗ ಒಂದು ದೊಡ್ಡದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಕೊಬ್ಬರಿನ ಆ್ಯಡ್ ಮಾಡಿದ್ದೀನಿ. ಒಂದು ಚಿಪ್ಪಲ್ಲಿ ಒಂದು ಅರ್ಧ ಚಿಪ್ಪಷ್ಟು ಕೊಬ್ಬರಿನ ತೊಗೊಂಡಿದ್ದೀನಿ. ಹಾಗೆ ಇಷ್ಟು ಮೆಣಸನ್ನು ಆ್ಯಡ್ ಮಾಡ್ತಿದ್ದೀನಿ. 2ರಿಂದ 3 ಸ್ಪೂನು ಧನಿಯಾ ಪೌಡರ್ ಯೂಸ್ ಮಾಡಬೇಕು. 3 ಸ್ಪೂನ್ ಧನಿಯಾ ಪೌಡರು. ನಮ್ಮ ಮನೆಯಲ್ಲಿ ಸ್ವಲ್ಪ ಚಿಲ್ಲಿ ಪೌಡರ್ ತುಂಬ ಖಾರ ಇರೋದ್ರಿಂದ ನಾನು ಹಾಫ್ ಸ್ಪೂನ್ ಅಷ್ಟೇ ತೊಗೊಳ್ತಾ ಇದ್ದೀನಿ. ಹಾಫ್ ಸ್ಪೂನ್ ಮೆಣಸಿನ ಪೌಡರು. ಹಾಗೆ ಒಂದು ಚಿಟಿಕೆಯಷ್ಟು ಚಿಲ್ಲಿ ಪೌಡ್ರ್ ಆದ ನಂತರ ಒಂದು ಚಿಟಿಕೆಯಷ್ಟು ಲವಂಗ ಪೌಡರು, ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಚಕ್ಕೆ ಪೌಡರು, ಮತ್ತು ಗಸಗಸೆ ಒಂದು ಸ್ವಲ್ಪ, ಹಾಗೆಯೇ ಕಡಲೆಪಪ್ಪು. ಕಡಲೆಪಪ್ಪು ನಾನು ಇನ್ನೂ ಸ್ವಲ್ಪ ಜಾಸ್ತಿ ತೊಗೊಬೇಕಾಗಿತ್ತು, ಆದರೆ ನಾನು ಹಾಕ್ತಿರೋ 3/4 kgಗೆ ನಮಗೆ ಇಷ್ಟು ಸಾಕು. ಇದಾದ ನಂತರ ಫಸ್ಟೇ ನೆನೆಸಿಟ್ಕೊಂಡಿದ್ರಲ್ವ ಏನು ಪುದೀನ ಪೌಡರು, ಅಯ್ಯೋ ಪುದೀನ ಪೌಡರೆಲ್ಲ ಪುದೀನ ಸೊಪ್ಪು, ಪುದೀನ ಸೊಪ್ಪನ್ನ ಈ ಥರ ನೀಟಾಗಿ ಟೈಟಾಗಿ ಹಿಂಡಿ ನಾವು ಮಿಕ್ಸಿಗೆ ಹಾಕ್ಕೊಬೇಕು. ಈಗ ಇದರಲ್ಲಿ ಏನೇನಿದೆ ಅಂದರೆ ಕೊಬ್ಬರಿ, ಮೆಣಸು, ಚಕ್ಕೆ, ಲವಂಗ, ಧನಿಯಾ powder 3 spoon, half spoon chilli powder, ಗಸಗಸೆ ಮತ್ತು ಪುದೀನ, ಡ್ರೈ ಪುದೀನನ ನೆನೆಸಿ ತೊಳೆದು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ನಾವು ಮಾಡಿಟ್ಕೊಂಡಿದ್ರಲ್ಲ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊ, ಹಾಗೆಯೇ ಶುಂಠಿನ ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಮತ್ತೆ ಇವಾಗ ಆ್ಯಡ್ ಮಾಡ್ಕೊಬೇಕು. ಚಿಕನ್ ಬೇಯಿಸ್ಬೇಕಾದ್ರೆ ನಾನು ಅರಿಶಿನ ಪುಡಿ ಆ್ಯಡ್ ಮಾಡಿರಲಿಲ್ಲ, ಅದಕ್ಕೆ ಮಸಾಲೆ ಜೊತೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಈಗ ಆ್ಯಡ್ ಮಾಡ್ತಿದ್ದೀನಿ. ನಾನು ಫ್ರೈ ಮಾಡಿಟ್ಕೊಂಡಿದ್ನಲ್ವ ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಈರುಳ್ಳಿನ, ಅದನ್ನೆಲ್ಲ ಈಗ ಮಿಕ್ಸಿಗೆ ಮಸಾಲೆಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಸ್ಕಿಪ್ ಮಾಡ್ತಿದ್ದೀನಿ. ಯಾಕೆಂದರೆ ಕೊತ್ತಂಬರಿ ಸೊಪ್ಪು ಇಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ಕಿಪ್ ಮಾಡ್ತಿದ್ದೀನಿ. ಇರಲೇಬೇಕಂತ ಏನಿಲ್ಲ, ನೀವು ಬೇಕಂದರೆ ಸ್ಕಿಪ್ ಮಾಡ್ಬೋದು, ಇಲ್ಲದೇ ಇದ್ದರೆ ಮನೆಯಲ್ಲೂ ಹಾಕ್ಕೊಳ್ಬೋದು, ಹಾಕ್ಲೇಬೇಕಂತ ಏನಿಲ್ಲ. ಆಲ್ರೆಡಿ 4 to 5 times ಚಿಕನ್ನ ಬೇಯಿಸ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಇದಕ್ಕಿನ ಬೇಳೆನ ಆ್ಯಡ್ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ಇದಕ್ಕಿನ ಬೇಳೆ ಅಂದರೆ ನೋಡಿ ಇಷ್ಟು ತೊಗೊಂಡಿದ್ದೀನಿ. ಫಸ್ಟು ಚಿಕನ್ ಬೇಯಿಸ್ಕೊಂಡಿದ್ದು ಯಾಕೆ ಅಂದರೆ, ಚಿಕನ್ ಜೊತೆನೇ ಇದಕ್ಕಿನ ಬೇಳೆ ಹಾಕಿ ಫಸ್ಟು ಬೇಯಿಸಿದ್ರೆ ಏನಾಗುತ್ತೆ ಅಂದರೆ ಇದಕ್ಕಿನ ಬೇಳೆ ಎಲ್ಲ ತುಂಬ ಮೆತುವಾಗಿ, ಇದಕ್ಕಿನ ಬೇಳೆ ಅಂದರೆ ತುಂಬ ಮೆತು ಆಗಿಬಿಡುತ್ತೆ ಅಂತ. ಈಗ ನಾನು ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಬೇಕು ಮಸಾಲೆನ. ಮಸಾಲೆನ ನೀಟಾಗಿ ಮಿಕ್ಸ್ ಮಾಡಿದ ನಂತರ ಮತ್ತೆ ಕುಕ್ಕರ್ ಪ್ಲೇಟ್ನ ಕ್ಲೋಸ್ ಮಾಡಿ ಮತ್ತೆ ಒಂದು 2 ವಿಸಿಲು 2 ವಿಸಿಲ್ನ ಬರೋ ತನಕ ವೆಯ್ಟ್ ಮಾಡಬೇಕು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ.